ಮೂವತ್ತೈದು ವರ್ಷದಿಂದ ಈ ತರ ಮ್ಯಾಟ್ರ್ ಯಾವಾಗ್ಲೂ ನಡೆದಿಲ್ಲ. ಇದೇ ಫಸ್ಟ್ ಸರ್ ಆ ತರ ನಡ್ದಿರೋದು.
ಹೆಸರೆಲ್ಲ ಬರ್ದು ಏನೇನೋ ಮಾಡಿ ವಿಚಿತ್ರವಾಗಿ ಮಾಡಿದ್ರು. ಫೋಟೋಗಳು, ಕುಡಿಕೆಗಳು ಅವೆಲ್ಲ ಮಾಡವ್ರೆ. ಇಷ್ಟುದಪ್ಪ ಅವ್ನ ಚಪ್ಪಲಿಗೆ ರಕ್ತ ಎಲ್ಲ. ಅಯ್ಯೋ ಏನೋ ಈ ಕಡೆ ಗೋಡೆ ಹೊತ್ತಲ್ಲಿ ಇಷ್ಟೊಪ್ಪ ತಾಮ್ರ ಚುಂಬೆಲ್ ಊತ ಹಾಕಿದ್ರು, ಅದನ್ನು ಕಿತ್ತಿ ಎಸಿಸ್ತು.
ಎರಡು ದಿನ ಸಿ ಸಿ ಕ್ಯಾಮ್ರಾ ಆಫ್ ಮಾಡಿಬಿಟ್ಟು ಈ ರೀತಿ ನಡೆಸಿರೋರು ನಾಳೆ ಇನ್ನೂ ಮಾಡ್ತಾರೆ. ಅದೇ ಜಾಗದಲ್ಲಿ ಕೊಲೆ ರೇಪ್ ನಡೆದಿದ್ರೆ ತನಿಖೆ ನಡೆಸೋರು. ಈ ರೀತಿ vamachara ನಡೆಸಿರೋದಕ್ಕೆ ಯಾರು ತಲೆ ಕೆಡಿಸ್ಕೊತಾ ಇಲ್ಲ. ಅದೇ ಎಮ್ ಎಲ್ ಎ ಮಕ್ಕಳು, ಎಂ ಪಿ ಮಕ್ಕಳದಾಗಿದ್ರೆ ಬಿಡ್ತಾ ಇದ್ರೆ ಸರ್.
ದೇಶ ಕಾಯಕ ಅವ್ನು ಹೋಗಿದ್ದ, ಅವನ್ಗೆ ರಕ್ಷಣೆ ಇಲ್ದಾದ್ಮೇಲೆ ಇನ್ನೇನ್ ರಕ್ಷಣೆ ಕೊಡ್ತಾರೆ ಹೇಳಿ?
ಮಶಾಣದಲ್ಲಿರೋದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರದ್ದು ಇದೆ, ಮೂವತ್ತರದ್ದು ಮೂವತ್ತೊಂದರದ್ದು ಇಲ್ಲ.
ಒಂದನೇ ತಾರೀಕು ಒಂದು
ಹಾ, ಯಾಕಿಲ್ಲ?
ಸಿ ಸಿ ಕ್ಯಾಮ್ರಾನ ತೆಗೆಸುವಂತಂದು ಅಧಿಕಾರ ಯಾರಿಗಿದೆ ಸರ್? ಸಾಮಾನ್ಯ ಮನುಷ್ಯನಿಗಿಲ್ಲ. ನಗರಸಭೆ ಅಧಿಕಾರಿಗಳೇ ಇದಕ್ಕೆ ಕಾರಣ ಸರ್.
ಈಗ ಒಂದು ಕುರಿ ತಲೆ ತಂದು ಇಲ್ಲಿ ಮಡಗಿ ಮನೆ ಸುತ್ತ ರಕ್ತ ಆಗಿದೆ.
ಅವನ್ ಚಪ್
ಇದೇ ಮನೆ ಹತ್ರ ಚಪ್ಪಲಿಗೆಲ್ಲ ರಕ್ತ, ಮನೆ ಸುತ್ತ ಎಲ್ಲ ರಕ್ತ.
ಸುಟ್ಟಾಕಿರೋ ಬೂದಿ ಮಾಡಿರೋದು ಮಸಾಣದಲ್ಲಿ ಆ ತುಂಡು ತುಂಡು ಪೀಸ್ ಇದೆಯಲ್ಲ ಮೂಳೆ, ಅದನ್ನ ಪುಡ್ಪುಡಿ ಮಾಡಿ ಕುಡಿಕೆಗೆ ಹಾಕಿ ಅದನ್ನ vamachara ಮಾಡಿ ಅದನ್ನ ಮೇಲೆ ಹಿಂಗೆ ಬೂದಿ ಮುಚ್ಚಿದ್ರು.
ಇನ್ನು ನಮ್ಮನ್ನ ಸಾಯಿಸ್ಬಿಡ್ತಾರೆ, ಗ್ಯಾರಂಟಿ ಆಯ್ತು ನಮ್ಗೆ, ನಮ್ ಬದುಕಿಸ್ತಾರೆ. ನಮ್ಗಂತೂ ನಾನು ಎಷ್ಟು ಕಷ್ಟಪಟ್ಟು ಮಕ್ಕಳು ಸಾಕಿದ್ದೆ ಗೊತ್ತಾ ಸರ್.
ಆ ಮ- ಆ ಕುಟ್ಟಿಯಲ್ಲಿ ಫೋಟೋ, ಫೋಟೋ, ಆ ಈ ಹುಡುಗನ್ ಫೋಟೋ.
ಜಗತ್ತು ಈಗ ಇಪ್ಪತ್ತೊಂದನೇ ಶತಮಾನದಲ್ಲಿದೆ. ಜಗತ್ತು ಇಷ್ಟೊಂದೆಲ್ಲ ಮುಂದುವರೆದಿದೆ. ಆದರೂ ಕೂಡ ಇನ್ನೂ ಕೆಲವೊಂದು ಕಡೆ ಅನಾಚಾರಗಳು, ವಾಮಾಚಾರಗಳು ಇನ್ನೂ ಕೂಡ ನಿಂತಿಲ್ಲ. ಅದರಲ್ಲೂ ಕೂಡ ಸಾಂಸ್ಕೃತಿಕ ನಗರಿ ಮೈಸೂರಿನಲ್ಲಿ ವಾಮಾಚಾರದ ಒಂದು ಸದ್ದು ಕೇಳಿ ಬರ್ತಾ ಇದೆ. ಸತ್ತಿರೋಂಥ ವ್ಯಕ್ತಿ ಮೇಲೆ vamachara ಮಾಡಿರುವಂಥ ಆರೋಪಗಳು ಕೂಡ ಕೇಳಿ ಬರ್ತಾ ಇದೆ. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಮನೆಯವರಿದ್ದಾರೆ, ಅವರ ಕುಟುಂಬಸ್ಥರು, ಅವ್ರನ್ನ ಮಾತಾಡಿಸ್ತೀನಿ. ಅಮ್ಮ, ನಿಮ್ಮ ಮಗನ ಹೆಸರೇನು, ಯಾವ ಊರು, ಯಾ ಯಾವಾಗ ಏನಾಯ್ತು ಅಂತ?
ಅದೇ ಹುಣ್ಣಿಮೆ ರಾತ್ರಿ ಆ ಥರ ಮಾಡವ್ರೆ.
ಯಾವಾಗ, ಯಾವ ಊರು?
ಈ ಹುಣ್ಣಿಮೆ ಈ ತಿಂಗಳು ಭಾನುವಾರ ನೈಟು ಅದೇ vamachara ಥರ ಮಾಡವ್ರೆ.
ಹ್ಮ್ ಏನ್ ಮಾಡವ್ರೆ?
ಅನ್ನ ನೀರು ಹಾಕಕ್ಕೆ ಡೈಲಿ ಹೋಯ್ತಿದ್ದೋ, ಅವತ್ತು ಹೋಗಿ ಅದ್ರ ಬೆಳಗ್ಗೆ ತಿರುಗಿಸಿ ಹೋದೋ, ಅಲ್ಲಿ ನೋಡಿದಾಗ ನಮ್ಮ ಮಗ ಎದ್ರಕೊಂಡು ಹಿಂದಕ್ಕೆ ವಾಪಸ್ ಬಂದ್ಬಿಟ್ಟ, ಈ ಥರ ಮಾಡವ್ರೆ ಅಂದ್ಬಿಟ್ಟು. ಆಗ ನಮ್ಮಮ್ಮ ಹೋಗಿ ಕ ಹೋದ್ರು.
ಸುಮ್ಮನಿರು ಅವಳೆ ಮತ್ತೆ.
ಆಗ ನೋಡಿದ್ಮೇಲೆ ಅದೇನೇನೋ ಮಾಡಿ ದಬಾಕಿದ್ರು. ಆಮೇಲೆ ಯಾರೂ ಸಿಕ್ಕಲ್ಲ ಅದೆಲ್ಲ ತೆಗಿಯೋಕೆ ಅಂತ ಎದ್ರಕಂಡು ಎಲ್ಲ ಇದು ಮಾಡಿದ್ರು. ಇದ್ದಾಗೂ ಹೊಟ್ಟೆ ಉರಿಸಿದ್ರು, ಸತ್ ಮೇಲೂ ಹೊಟ್ಟೆ ಉರಿಸಿದ್ರು. ಯಾರು ಒಂದು ಗೊತ್ತಿಲ್ಲ, ನಮ್ಗೆ ನ್ಯಾಯ ಕೊಡಿಸಿ. ಹೆಸರೆಲ್ಲ ಬರ್ದು ಏನೇನೋ ಮಾಡಿ ವಿಚಿತ್ರವಾಗಿ ಮಾಡಿದ್ರು.
ಫೋಟೋಗಳೆಲ್ಲ ಹಾಕಿ
ಫೋಟೋಗಳು, ಕುಡಿಕೆಗಳು ಅವೆಲ್ಲ ಮಾಡವ್ರೆ. ಆ ಥರ ಎಲ್ಲ ಮಾಡವ್ರೆ. ನಮಗೆ ನ್ಯಾಯ ಕೊಡಿಸಿ. ಸಿ ಸಿ ಕ್ಯಾಮ್ರಾ ಯಾಕೆ ಆಫ್ ಮಾಡವ್ರೆ, ಯಾರು ಅಂತ ಗೊತ್ತಿಲ್ಲ. ಫೋನ್
ಏನ್ ಏನ್ ಸಿ ಸಿ ಕ್ಯಾಮ್ರಾ ಆಫ್ ಮಾಡವ್ರೆ? ಸರಿಯಾಗಿ ಅರ್ಥ ಅರ್ಥ ಆಗಂಗಿಲ್ಲ. ಏನ್ ಸಿ ಸಿ ಕ್ಯಾಮ್ರಾ?
ಅಲ್ಲಿ ಸಿ ಸಿ ಕ್ಯಾಮ್ರಾ ಐತಲ್ವಾ ಮಸಾಣದಲ್ಲಿ, ಅದನ್ನ ಯಾಕೆ ಆಫ್, Hinkal ಮಸಾಣ, ಅದನ್ನ ಆಫ್ ಮಾಡವ್ರೆ.
ಯಾವ ಸ್ಮಶಾನ?
ಅದನ್ನೇ ಏನಕ್ಕೆ ಆಫ್ ಮಾಡವ್ರೆ? ನಮಗೆ ನ್ಯಾಯ ಬೇಕು.
ಏನ್ ಮಾಡ್ತಾ ಇದ್ರು ಅಮ್ಮ ನಿಮ್ಮ ಮಗ? ಅಂದ್ರೆ ಕೆಲ್ಸಕ್ಕೆ ಏನ್ ಮಾಡ್ತಾರೋ, ಎಲ್ಲಿದ್ರು?
ಮಿಲ್ಟ್ರಿಗೆ ಹೋಗಿ ಬಂದಿದ್ದೆ, ಇನ್ನೆಲ್ಲೂ ಹೋಗ್ಲಿಲ್ಲ ಅವನು. ಈ ಫ್ಯಾಕ್ಟ್ರಿ ಗೀಟ್ರಿ ಹೋಯ್ತಿದ್ದ, ಬತ್ತಿದ್ದ, ಕೆಲ್ಸಕ್ಕೆ ಹೋಯ್ತಿದ್ದ, ಅಷ್ಟೇ ಮನೇಲಿ ಇರ್ತಿದ್ದ. ಇಪ್ಪತ್ತ್ಮೂರು ವರ್ಷ.
ಇಪ್ಪತ್ಮೂರು ವರ್ಷ.
ಹ್ಞೂ
ಏನ್ ಏನಾಗ್ತಿರೋದ್ರು ಅಂತ ನಿಮ್ಮ ಮಗ?
ನಮ್ಮ ಮಗನಿಗೆ ಹೊಟ್ಟೆ ನೋವು ಬತ್ತು, ಕ್ಯಾನ್ಸರು ಅಂತ ಹೇಳಿದ್ರು ಅಷ್ಟೇ. ಹ್ಞೂ ಆದರೆ ಅಷ್ಟೇ ನರ್ಕ ಅನ್ಭವ. ಮೂರು ದಿವಸ ಚೆನ್ನಾಗಿದ್ರೆ ಮೂರು ದಿವಸ ಚೆನ್ನಾಗಿಲ್ಲ ಮಾಡಿಸ್ತಾರೆ. ಇಲ್ಲಿ ಇಷ್ಟು ದಪ್ಪ ಅವ್ನ ಚಪ್ಪಲಿಗೆ ರಕ್ತ ಎಲ್ಲ, ಅಯ್ಯೋ ಏನೋ ಈ ಕಡೆ ಗೋಡೆ ಹೊತ್ತಲ್ಲಿ ಇಷ್ಟಪ್ಪ ತಾಂಬೂರ್ ಚುಂಬೆಲಿ ಊತ ಹಾಕಿದ್ರು, ಅದನ್ನೂ ಕಿತ್ತಿ ಎಸಿಸ್ತೋ ಏನೋ ಇರಲಿ ಬಿಡು ಅಂದ್ಬಿಟ್ಟು ಸುಮ್ಮನೆ ಅದು ಹಿಂಗೆ ಸಲ ಸಲಿಗೂ ಸಲ ಸಲಿಗೂ ಮಾಡಿಸ್ಕೊಂಡೇ ಬಂದರು. ಆದರೆ ನಮ್ಗೆ ಯಾರು ಅಂತಲೂ ಗೊತ್ತಾಗ್ಲಿಲ್ಲ. ಬುಟ್ಟ ಹಾಕ್ತೋ ಮನೇಲಿ ಆರೋಗ್ಯ ಪ್ರಾಬ್ಲಮ್ಮು ಏನಾರ ಒಂದೊಂದು ಚಿತ್ರಹಿಂಸೆ ಆಗೋದು. ಆದರೂ ನಾವು ಸುಮ್ಮನೆ ಆದೋ, ಹೇಳ್ಕೊಳ್ಳಿಲ್ಲ, ಅಯ್ಯೋ ಬಿಡು ಏನು ಅಂದ್ಬಿಟ್ಟು ಅದು ಸುಮ್ಮನೆ ಆದೋ. ಆದ್ರೆ ಈಗ ಅದು ಮಾತ್ರ ಸತ್ತೋದ್ರೂ ಸುಮ್ಮನೆ ಆಗಿದ್ದು, ನಮ್ಮ ಮಗ ಹೋದ ಬಿಡು ಅಂತ. ಈಗ ಮಸಾಣಕ್ಕೆ ಹೋಗಿ ಮಾಡಿಸುವಂಥದ್ದು ಏನಿತ್ತು ಹೇಳಿ?
ಅಂದ್ರೆ ಈ ಹಿಂದೆ vamachara ಮಾಡಿದ್ರಾ?
ಮನೆ ಹತ್ರನೇ ಮಾಡಿ ಇಲ್ಲಿ ಗೋಡೆ ಹೊತ್ತಲ್ಲಿ ತಾಂಬೂರ್ ಚೊಂಬಲ್ಲಿ ಇಷ್ಟಪ್ಪ ಊತ ಹಾಕಿದ್ರು. ಗೋಡೆ ಎಲ್ಲ ಅಗದಿ ತೆಗೆದು ಆಯಿತು ಅಂದ್ಬಿಟ್ಟು ಸುಮ್ಮನೆ ಆದೋ. ಅದೆಲ್ಲ ಅಲ್ಲೇ ಒಂದು ವರ್ಷ ಆಯಿತು ಅದಾಗಿತ್ತು.
ಯಾವಾಗ ಆಗಿದ್ದು ಅದು? ಹಾ ಹಾ ಹಾ
ಆಮೇಲೆ ಒಂದು ಕುರಿ ತಲೆ ತಂದು ಇಲ್ಲಿ ಮಡಗಿ ಮನೆ ಸುತ್ತ ರಕ್ತ ಆಗಿದ್ರು.
ಇದೇ ಮನೆ ಹತ್ರ?
ಅವನ್ ಚಪ್
ಇದೇ ಮನೆ ಹತ್ರ ಕುರಿ ತಲೆನ ಅವನ ಚಪ್ಪಲಿಗೆಲ್ಲ ರಕ್ತ ಮಾಡಿದ್ರು. ನಾನೆಲ್ಲ ತೊಳೆದ್ಬಿಟ್ಟು ನಮ್ಮ ಅತ್ತಿಗೆ ತೊಗೊಂಡು ಕವರ್ ಕೈ ಹಾಕೊಂಡು ಮಾಡಕ್ಕೆ ಎಸ್ಬಿಟ್ಟು ಬಂದರು, ಬೈಕಂಡು ಹಿಂಗೆಲ್ಲ ಮಾಡ್ತಾರಲ್ಲ ಅಂದ್ಬಿಟ್ಟು. ಅದೇ ಮೂರೇ ದಿವ್ಸಕ್ಕೆ ಅವ್ನು ಹುಷಾರು ತೆಪ್ಪದ, ನಾನು ಕಾಲು ಜಾರ್ ಬಿದ್ದೆ, ನನ್ನ ಮಗ ಹುಷಾರು ತೆಪ್ಪದ, ನನ್ನ ಮನೆಯವ್ರು ಹುಷಾರು ತೆಪ್ಪದ. ನಾಲ್ಕು ಜನ ಒಂದೇ ತಿಂಗಳಲ್ಲಿ ಮನೆಗೆ ದೊಡ್ಡ ಮಗನಿಗೆ ಅಷ್ಟೇ ಸೀರಿಯಸ್ ಆಯಿತು. ಆಮ್ಯಾಕೆ ಆಸ್ಪತ್ರೆಗೆ ಹೋಗೋದು ಬರೋದು ಹೋಗೋದು ಬರೋದು ಹಿಂಗೆಲ್ಲ ಮಾಡ್ದೋ, ಆದರೂ ಗುಣನೇ ಕಾಣಲಿಲ್ಲ. ಆಮೇಲೆ ಕ್ಯಾನ್ಸರು ಅಂತ ಹೇಳಿದ್ರು. ಆಯಿತು ಬಿಡು ಕ್ಯಾನ್ಸರ್ ಆದರೂ ಪರವಾಗಿ, ಆದಮೇಲೂ ಮಾಡಿಸಿದ್ರು, ಕ್ಯಾನ್ಸರ್ ಆದಮೇಲೂ ಮಾಡಿಸಿದ್ರು.
ಮತ್ತೆ ಮ- ಮನೆ ಹತ್ರನೇ ಬಂದ್ಬಿಟ್ಟು?
ಮನೆ ಹತ್ರನೇ ಇಲ್ಲೇ. ಆದರೆ ಸಿ ಸಿ ಕ್ಯಾಮ್ರಾ ಇರಲಿಲ್ಲ. ಇಲ್ಲಿ ಗೋಡೆ ಊತ ಹಾಕಿದ್ರು ಭೂಮಿಗೆ, ಇದನ್ನ ಊತ ಹಾಕಿರ್ಲಿಲ್ಲ, ಡೈರೆಕ್ಟ್ ಕಾಣುವಂಗೆ ಮಡಗಿದ್ರು. ಆಮ್ಯಾಗ ಚಪ್ಲಿಗೆಲ್ಲ ರಕ್ತ, ಮನೆ ಸುತ್ತೆಲ್ಲ ರಕ್ತ. ಬೈಕಂಡು ಎಲ್ಲ ಸುತ್ತ ತೊಳೆದ್ಬಿಟ್ಟು ನಮ್ಮ ಚಿಕ್ಕಮ್ಮ ನಾವೇ ಅವ್ರ ಕೈ ಕವರ್ ಹಾಕೊಂಡೋಗಿ ತಗೊಂಡು ಮಾಡಕ್ಕೆ ಎಸ್ಬಿಟ್ಟು ಬಂದರು. ಈ ಥರ ಮಾಡ್ತಾರೆ ಏನು ಅಂತ ಕಡೋದು ಯಾರು ಅಂತ ನ್ಯಾಯ ದೊರಸ್ಕೊಡಿ ನಮಗೆ. ಇನ್ನು ನಮ್ಮನ್ನ ಸಾಯಿಸ್ಬಿಡ್ತಾರೆ ಗ್ಯಾರಂಟಿ ಆಯ್ತು ನಮಗೆ, ನಮ್ಮ ಬದುಕ್ಸ್ತಾರೆ ನಮಗಂತೂ ಗೊತ್ತು. ನಾನು ಎಷ್ಟು ಕಷ್ಟಪಟ್ಟು ಮಕ್ಕಳು ಸಾಕಿದ್ದೆ ಗೊತ್ತಾ ಸರ್.
ಆ ಮ ಆ ಕುಡ್ಕೆಲಿ ಇವ್ರ ಫೋಟೋ, ಇವ್ರ ಯಜಮಾನ್ರ ಫೋಟೋ, ಆ ಈ ಹುಡುಗನ್ ಫೋಟೋ,
ಯಾರ್ಯಾರ ಫೋ ಯಾರ್ಯಾರ ಫೋಟೋ ಇತ್ತು ಅದ್ರಲ್ಲಿ?
ಅದು ಮೊಖ ಮೊಖ ಇಲ್ಲ, ಮೊಖ ಗುರ್ತಿಲ್ಲ.
Sir black and white
ಇವ್ರ ಫೋಟೋ, ಇವ್ರ ಅಪ್ಪಂದು, ಇವ್ರದ್ದು, ಅವ್ರ ಫೋಟೋ, ಹ್ಮ್ ಆ ಥರ ಫೋಟೋಗಳು.
ಒಬ್ಬೊಬ್ರು ಮಾತಾಡಿ. ಹಾ.
ಎಲ್ಲ ಸುಟ್ಟಾಕ್ಬಿಟ್ಟು ಸುಟ್ಟಾಕ್ತವ.
ಮೊಖ ಚೇಪ್ ಇಲ್ಲ, ಮೊಖದ ಚೇಪ್ ಇಲ್ಲ. ಇವ್ರ ಫೋಟೋ ಇನ್ಯಾರಿಗ್ ಮಾಡ್ತಾರೆ? ಮಾಡಿದ್ಮೇಲೆ ಇವ್ರಿಗೆ ತಾನೇ. ಹಂಗೆ ಇವ್ರ ಯಜಮಾನ್ರಿಗೆ, ಈ ಹುಡುಗ ಇವ್ರುಗಳಿಗೆ.
ಇಷ್ಟೊಪ್ಪಿನ ಮಡಕೆ ಒಳಗೆ ಬಾಯಿ ಕಟ್ಟಾಕವ್ರೆ.
ಅವ ಹಂಗ ಹೇಳಿದ್ಮೇಲೆ ಎಲ್ಲರಿಗೂ ಭಯ ಅಲ್ವಾ ಸ? ದೇಶ ಕಾಯಕ ಅವ್ನು ಹೋಗಿದ್ದ, ಅವನ್ಗೆ ರಕ್ಷಣೆ ಇಲ್ದಾದ್ಮೇಲೆ ಇನ್ನೇನ್ ರಕ್ಷಣೆ ಕೊಡ್ತಾರೆ ಹೇಳಿ?
ಆ?
ಹ್ಮ್.
ಈಗ ಅವನು ದೇಶ ಕಾಯಕ್ ಹೋಗಿದ್ದು ಅಲ್ವಾ ಸರ್, ಜನ ಸೇವೆ ಮಾಡಕ್ ಹೋಗಿದ್ದು ಅವನು. ಅವನ್ನೇ ಇದ್ ಮಾಡ್ಬೇಕಾದ್ರೆ ಇನ್ನು ನಮ್ಗಳಿಗೆ ರಕ್ಷಣೆ ಯಾರು ಕೊಡೋರಿದ್ದಾರೆ?
ಅವ್ನು ವಾಪಸ್ ಬರುವಂಗೂ ಮಾಡಿಸ್ಬಿಟ್ರು. ಅಷ್ಟ್ ಹಠ ಹೋಗಿದ್ದಾನ, ವಾಪಸ್ ಬರುವಂಗೂ ಮಾಡು.
ನಮಗ್ ರಕ್ಷಣೆ ಯಾರು ಕೊಡ್ತಾರೆ ಹೇಳಿ? ಒಬ್ಬ ದೇಶ ಕಾಯೋನ್ನೇ ಅವರು ಆ ಥರ ಮಾಡಿದ್ಮೇಲೆ ನಮಗ್ ರಕ್ಷಣೆ ಯಾರು ಕೊಡ್ತಾರೆ? ನಮಗೆ ನಮ್ಗೆ ರಕ್ಷಣೆ ಬೇಕು ಅಲ್ವಾ ಇರೋರ್ಗೆ? ನಮ್ಗೆ ಅದನ್ನು ಬೇಕು.
ನಾನ್ ಬೇಡ ಅಂದ್ರು ನಟವಾಗ ಹೋದ.
ಇವಾಗ ನಮಗೆ ಟಿ ಟಿ ಇದರಲ್ಲಿ ಏನು ಕ್ಯಾಮ್ರಾ ಯಾಕೆ ಇದು ಮಾಡಿದ್ರು ನಮ್ಗೆ ಅದನ್ನು ತೆಗಿಸ್ಕೊಡ್ಬೇಕು ಸರ್. ಅದನ್ನು ಮೇನ್ ನಮ್ಗೆ ಅದೇ ಬೇಕಾಗಿರೋದು. ಯಾರು ಮಾಡಿದ್ದಾರೆ?
ಅಂದ್ರೆ ಸ್ಮಶಾನದಲ್ಲಿ ಇರೋಂಥ ಕ್ಯಾಮ್ರಾನ ಆಫ್ ಮಾಡಿಸ್ಬಿಟ್ಟು ಹೋಗಿ vamachara ಮಾಡೋದಂತ ನಿಮ್ಮ ಆರೋಪ.
ಹೌದು ಸರ್, ಮಶಾಣದಲ್ಲಿರೋದು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತರದ್ದು ಇದೆ, ಮೂವತ್ತರದ್ದು ಮೂವತ್ತೊಂದರದ್ದು ಇಲ್ಲ.
ಒಂದನೇ ತಾರೀಕು ಒಂದು
ಹಾಂ, ಯಾಕಿಲ್ಲ? ಹಾಂ, ಏನಕ್ಕೋಸ್ಕರ ಇಲ್ಲ? ಅದನ್ನ ಯಾರು ಮಾಡ್ಸಿರ್ಬೋದು ಅದನ್ನ ಅಂತ ಇವಾಗ ನಾವು ಯಾರ ಮೇಲೆ ಕಂಪ್ಲೇಂಟ್ ಕೊಡಬೇಕು? ಆ ಕ್ಯಾಮ್ರಾ ಇದು ಮಾಡ್ತಾರಲ್ಲ ಅವ್ರ ಮೇಲೆ ತಾನೇ ನಾವು ಕಂಪ್ಲೇಂಟ್ ಕೊಡಬೇಕು. ಇವಾಗ ನಮಗೆ ಹೋದ್ರೆ ಅಲ್ಲಿ ನ್ಯಾಯ ತಗೋತಾ ಇಲ್ಲ ನಮ್ಮನ್ನ. ಈಗ ನಮ್ಮನ್ನ ಹೋಗಿ ನಾವು ಯಾರು ನ್ಯಾಯ ಕೇಳೋದು ಹೇಳಿ ನೀವೇನೆ?
ಯಾರ ಹತ್ರ ಹೋಗಿ ಏನಂತ ಕೇಳಿದ್ರಿ ಅಮ್ಮ ನೀವು?
ಇವತ್ತೇನಂತ ಹೋಗಿದ್ರು? ಹಾಂ,
ಅಲ್ಲ, ಅವನು ನಮ್ಮ ಮಗ ಹೇಳ್ತಾನೆ.
ಮಾತಾಡಪ್ಪ.
ಯಾರ ಹತ್ರ ಹೋಗಿ ಏನಂತ ಕೇಳಿದ್ರಿ?
ನಗರಸಭೆಯವರೆಲ್ಲ ಬಂದಿದ್ದರು. ಅವರು ಇದಾಯ್ತೆ ಒಂದು ದಿವಸ ಮೂರು ದಿವಸ ಇದ್ದರೆ ಮೂರು ದಿವಸ ಎರಡು ದಿವಸದಿಲ್ಲ ಅಂತ ಹೇಳ್ತಿದ್ರು. ಆಮೇಲೆ ಪೊಲೀಸ್ ಸ್ಟೇಷನು ಕಂಪ್ಲೇಂಟ್ ಕೊಟ್ಟಿದ್ದು. ಅವ್ರು ನೋಡ್ರು, ಅವ್ರು ಏನು ಆ್ಯಕ್ಷನು ತಗೊಳ್ಳಿಲ್ಲ, ಏನೂ ಇದು ಮಾಡಲಿಲ್ಲ.
ಯಾವ ಸ್ಟೇಷನ್?
ವಿಜಯನಗರ ಪೊಲೀಸ್ ಸ್ಟೇಷನ್. ಹ್ಞೂ, ಅದರಿಂದ ನಾವು ಅದಕ್ಕೆ ಮೀಡಿಯಾದವ್ರನ್ನ ಕರ್ಸೋ ಅಂತ ಇದು ಮಾಡಿದ್ವಿ.
ವಿಜಯನಗರ ಸ್ಟೇಷನ್. ಅಲ್ಲ, ಈಗ ಇಂಥವ್ರು ಇಂಥವ್ರು ಪರ್ಟಿಕ್ಯುಲರ್ ಆಗಿ ಇಂಥವ್ರ ಮೇಲೆ ಆರೋಪ ಅಥವಾ ಇಂಥವ್ರು ಮಾಡಿರ್ಬೋದು ಆ ಥರ ಏನಾರ ಇದೆಯಾ ನಿಮ್ಗೆ?
ಅದು ಯಾರು ಮಾಡೋರು ಅಂತ ನಮ್ಗೆ ಗೊತ್ತಿಲ್ಲ, ಅದಕ್ಕೆ ಕ ಇದು ಮಾಡ್ತಿರೋದು ನಾವು. ಸಿ ಸಿ ಕ್ಯಾಮ್ರಾ ಯಾಕೆ ಆಫ್ ಮಾಡೋರೆ? ಮೂವತ್ತೊಂದು ಒಂದನೇ ತಾರೀಕು ಅದು ವಿಡಿಯೋ ಇಲ್ಲ, ಅದಕ್ಕೋಸ್ಕರ ಇದು ಮಾಡ್ತಿರೋದು.
ನೀವೇನಾಗ್ಬೇಕು ಅವ್ರಿಗೆ? ಅಲ್ಲ ಅಮ್ಮ, ಇವತ್ತು ಇವತ್ತಿನ ಕಾಲಕ್ಕೂ ಅಂದ್ರೆ ಇಪ್ಪತ್ತೊಂದನೇ ಶತಮಾನ ಇದೀವಿ, ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರ್ದೈತೆ, ಟೆಕ್ನಾಲಜಿ ಇಷ್ಟೆಲ್ಲ ಮುಂದುವರ್ದೈತೆ, ಆದ್ರೂ ಕೂಡ ಈ ಥರ ವಾಮಾಚಾರಗಳು ನಡೆಯುತ್ತೆ, ನಡೆದು ಅದು ಎಫೆಕ್ಟಿವ್ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತಾ ಅಂತ?
ಸರ್, ನಮ್ಮ ಮಗ ಮಿಲ್ಟ್ರಿಗೆ ನಾನು ಬೇಡ ಅಂತ ಹಠ ಮಾಡಿದೆ, ಮಿಲ್ಟ್ರಿಗೆ ಹಠ ಮಾಡಿದೆ, ಆದ್ರೂ ಹಠವಾಗಿ ಹೋದ. ವಾಪಸ್ ಬರುವಂಗೆ ಮಾಡ್ಬಿಟ್ರು ಸರ್. ಆ ವಾಪಸ್ ಬರುವಂಗೆ ಮಾಡ್ಬಿಟ್ರು ಸರ್. ನಾನು ಎಷ್ಟು ಹಠ ಮಾಡಿದೆ ಅನ್ಬೇಡಿ, ನೀನು ಹೋಗ್ಬೇಡ, ನೀನು ಬಿಟ್ಟಿರೋಕ್ಕಾಗಲ್ಲ ಕಣಂದ್ರೆ, ಅಮ್ಮ ನಾನು ಹೋಗಿ ಬರ್ತೀನಿ ಸುಮ್ಮೀರಮ್ಮ ಅಂದ. ಆದ್ರೂ ಒಂದು ತಿಂಗಳು ಇರೋಕ್ಕೂ ಕೂಡ ಬಿಡ್ಲ ಅಮ್ಮ, ನಂಗೆ ಹೆಂಗೆಂಗೋ ವಿಚಿತ್ರವಾಗಿ ಆಯ್ತೈತೆ ಮನಸ್ಸು ಅಮ್ಮ, ನಂಗೆ ಆಯ್ತಾ ಇಲ್ಲ ಇರೋಕ್ಕೆ, ಹೆಂಗ್ ಒಂಥರ ಮನ್ಸಿಗೆ ಸಮಾಧಾನ ಇಲ್ಲ ಅಂದ. ಆಯ್ತು ಬಿಡಪ್ಪ ಅಂದ್ಬಿಟ್ಟು ಸುಮ್ಮನೆ ಆದ ಸರ್. ಅಲ್ಲಿಂದ ಬಂದ್ಮೇಲೂ ಸರ್ ತೆಪ್ಪದವನು ಇನ್ಯಾಳ್ ಎತ್ಕೊಳ್ಳೇ ಇಲ್ಲ ಸರ್. ಮ್ಯಾಕ್ ಹೇಳು,
ಅಲ್ಲ, ಇದು ಈ ತರ ಅನ್ಯಾಯ ನಿಮ್ಮ ಒಬ್ಬರಿಗಾಗಿರೋ ಅಥವಾ ಬೇರೆ ಯಾರಿಗಾರು ಈ ಸುತ್ತಮುತ್ತ vamachara vamachara ಆಗಿರೋದು?
ನಮ್ಮೊಬ್ಬರಿಗೆ ಆಗಿರೋದು ಇದೇ ಬೆಸ್ಟ್ ಹಿಂಗ ಆಗಿರೋದು ಸರ್. ಏನೇನೇ ಮಾಡಿದ್ರು ನಾವು ಸುಮ್ಮನೆ ಆದೋ. ಅಯ್ಯೋ, ಈ ಕಡೆ ಗೋಡೆ ಹತ್ರ ಊತಾಕಿದ್ರು ತಾಮ್ರ ಚಂಬಲಿ ಕಿಳಿಸ್ಬಿಟ್ಟು ಸುಮ್ಮನೆ ಆದೋ. ತಿರ್ಗಾ ಇಲ್ಲಿ ತಲೆ ಡೈರೆಕ್ಟಾಗಿ ತಲೆ ಮಡಗವ್ರೆ ಸರ್, ಮರಿ ತಲೆ. ತಿರ್ಗಾ ಚಪ್ಪಲಿಗೆಲ್ಲ ರಕ್ತ, ಮನೆ ಸುತ್ತೆಲ್ಲ ರಕ್ತ. ಈಗ ಈಗ ಹುಣ್ಣಿಮೆ ಆದ ರಾತ್ರಿಗೆ ಆ ಥರ ಮಾಡೋರೆಲ್ಲ ನೋಡಿ ಹೆಂಗ್ ಮಾಡವ್ರೆ ಅಂತ. ಸಮಾಧಿ ಮೇಲೆ ಮಾಡೋ ಅನ್ನ ನೀರಿಗೆ ಎರ್ಗ್ಬೇಡ್ದ ಸರ್ ನಮಗ. ಅಲ್ಲ, ಅನ್ನ ಇದ್ದಾಗೂ ನೆಮ್ಮದಿ ಕೊಡದೆ ಹೋದ್ರು ಸತ್ ಮೇಲಾದ್ರೂ ನೆಮ್ಮದಿ ಬೇಡವಾ? ಇವತ್ತು ನಾಳೆ ಇವತ್ತು ನಾಳೆ ಅಂತ ಹೇಳ್ತಾನೆ ಅವರೇ, ತೆಗೆದು ಕೊಡ್ತಾನೆ ಇಲ್ಲ ಸಿ ಸಿ ಕ್ಯಾಮ್ರಾನ.
ಒಟ್ಟಾರೆ ನಿಮ್ಗೆ ಇವಾಗ ಸತ್ತಿರೋಂಥ ಮಗನಿಗೆ ನ್ಯಾಯ ಸಿಗ್ಬೇಕು, ಯಾರು ಮಾಡಿದ್ದಾರೆ ಅಂತ.
ನ್ಯಾಯ ಕೊಡ್ಬೇಕು, ನ್ಯಾಯ ಯಾರು ಅಂತ ಗೊತ್ತಾಗ ನಮ್ಗೆ ಏನು ಬೇಡ, ಯಾರು ಅಂತ ತೋರ್ಸ್ಕೊಟ್ಬಿಡ್ಲಿ ಅಷ್ಟೇ ಸಾಕು. ಇನ್ನೊಂದ್ ಮಕ್ಳಿಗೆ ಆಗ್ಬೇಡ್ದು ಸರ್ ನಮ್ ತರ ಬೇಜಾರೈತೆ. ನನ್ ಮಕ್ಳು ಕೆಲ್ಸದ ಮನೆ ಮಾಡಿ ಮಕ್ಳು ಸಾಕ್ತಾರೆ ಸರ್, ಏನು ಸುಖ ಇಲ್ಲ.
ಅಲ್ಲ, ನಮ್ಮ ಮಕ್ಳು ಕೆಲ್ಸದ ಮನೆ ಮಾಡಿ ಮಕ್ಕಳು ಸಾಕಿ ಇವತ್ತು ನನಗೆ ಏನು ಸುಖ ಇಲ್ಲ, ಭಾಗ ಇಲ್ಲ.
ಸೊ ಇವಿಷ್ಟು ವಾಮಾಚಾರಕ್ಕೆ ಬಲಿಯಾದಂಥ ಕುಟುಂಬಸ್ಥರ ಮಾತಾಗಿರುವಂಥದ್ದು. ಏನು Hinkal ಸ್ಮಶಾನದ ಈ ಒಂದು ಸ್ಮಶಾನದಲ್ಲಿ ಸಿ ಸಿ ಕ್ಯಾಮ್ರಾ ವರ್ಕ್ ಆಗಿಲ್ಲ. ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ಆ ಎರಡು ದಿನ ಅಂದರೆ vamachara ನಡೆದಂತಹ ದಿನ ಏನಿದೆ, ಈ ಒಂದು ದಿನದ ಫುಟೇಜ್ ಇಲ್ಲ. ಒಂದು C C camera footage recording off ಮಾಡಿರಬೇಕು ಅಥವಾ ಅದನ್ನು ಡಿಲೀಟ್ ಮಾಡಿರಬೇಕು, ಅದನ್ನು ರಿಕವರ್ ಮಾಡಿಕೊಡ್ಬೇಕು. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂಥ ಯಾರು ಕಲ್ಪ್ರಿಟ್ಸ್ ಇದ್ದಾರೆ, ಅಂದರೆ ಆರೋಪಿಗಳಿದ್ದಾರೆ, ಈ ಒಂದು vamachara ಮಾಡಿರೋರು ತತ್ಕ್ಷಣದಲ್ಲಿ ಸರ್ಕಾರ ಇದಕ್ಕೆ ಆ್ಯಕ್ಷನ್ ತಗೋಬೇಕು. ಯಾಕಂತಂದರೆ ವಾಮಾಚಾರದ ಕಾಯ್ದೆ ಪ್ರಕಾರ vamachara ಮಾಡೋದು ಮಾಡಿಸೋದು ಎರಡೂ ಕೂಡ ಅಪರಾಧ ಅಂತೇಳಿ ಕಾಯ್ದೆ ಇದೆ. ಈ ಒಂದು ಹಿನ್ನೆಲೆಯಲ್ಲಿ ಈ ಯಾರು vamachara ಮಾಡಿದ್ರೆ ಅವ್ರನ್ನ ಅರೆಸ್ಟ್ ಮಾಡಬೇಕು, ಅವ್ರಿಗೆ ತಕ್ಕ ಶಿಕ್ಷೆ ಆಗಬೇಕು ಅನ್ನೋದು ಕುಟುಂಬಸ್ಥರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಸತೀಶ್ ಜೊತೆ ಚಂದನ್ ಬಲರಾಮ್, Indian Tv, Mysuru.